ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಜಾನಪದ ಕ್ರೀಡೆ ಹಾಗೂ ಪ್ರಸಕ್ತ ಕಂಬಳ ಋತುವಿನ ಕೊನೆಯ ಕಂಬಳವಾದ ಗುರುಪುರದ ಮಾಣಿಬೆಟ್ಟುಗುತ್ತಿನ ಎದುರು ಗದ್ದೆಯಲ್ಲಿ ಎರಡನೇ ವರ್ಷದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳೋತ್ಸವ ಇಂದು ನಡೆಯಲಿದೆ. ಮಂಗಳೂರು ಉತ್ತರ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ನಂಬರ್ ಒನ್ ಕಾಂಟ್ರಾಕ್ಟರ್ ಹಾಗೂ ಕಂಬಳ ಸಮಿತಿ ಅಧ್ಯಕ್ಷ ಇನಾಯತ್ ಆಲಿ ಅವರ ನೇತೃತ್ವದಲ್ಲಿ ನಡೆಯಲಿರುವ ಸದರಿ ಕಂಬಳಕ್ಕೆ ಸಂಜೆ ಆರು ಮೂವತ್ತಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಚಾಲನೆ ನೀಡಲಿದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳು ನಡೆದಿದೆ. ಕಂಬಳದ ಜೊತೆಗೆ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ವತಿಯಿಂದ ಯಕ್ಷ ವಸುಂಧರ ಎಂಬ ಯಕ್ಷೋತ್ಸವ ನಡೆದಿದ್ದು, ಹಿರಿಯ ಹಿಮ್ಮೇಳವಾದಕ ಯಕ್ಷಗುರು ದಿವಂಗತ ಜಿಟಿ ಅಣ್ಣು ಭಟ್ ಅವರ ಸ್ಮರಣಾರ್ಥ ಹಿರಿಯರ ನೆನಪು ಕಾರ್ಯಕ್ರಮ ತೆಂಕುತಿಟ್ಟು ಯಕ್ಷಗಾನ ಸ್ಥಿತ್ಯಂತರಗಳು ವಿಷಯದ ಕುರಿತು ವಿಚಾರಗೋಷ್ಠಿ, ತಾಳಮದ್ದಳೆ ಹಾಗೂ ಅಹೋರಾತ್ರಿ ಯಕ್ಷಗಾನವನ್ನ ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸಮಿತಿ ಗೌರವಾಧ್ಯಕ್ಷ ಪದ್ಮನಾಭ ಕೋಟ್ಯಾನ್, ಕಂಬಳ ಸಮಿತಿ ಸ್ಥಾಪಕ ಅಧ್ಯಕ್ಷ ರಾಜ್ಕುಮಾರ್ ಶೆಟ್ಟಿ, ಸತೀಶ್ ಶೆಟ್ಟಿ, ಪದಾಧಿಕಾರಿಗಳಾದ ಸುರೇಂದ್ರ ಕಂಬಳಿ, ಮೆಲ್ವಿನ್, ಯಶವಂತ ಶೆಟ್ಟಿ, ಪುರುಷೋತ್ತಮ ಚಿತ್ರಾಪುರ, ವಿನಯ್ ಶೆಟ್ಟಿ, ಜಯಶೀಲ ಅಡ್ಯಂತಾಯ ಮತ್ತಿತರರು ಭಾಗವಹಿಸಲಿದ್ದಾರೆ. ಈ ಸದಾಭಿರುಚಿಯ ಕಾರ್ಯಕ್ರಮದಲ್ಲಿ ಜೂಜುಕೋರರು ದಂಧೆ ನಡೆಸಲು ಸರ್ವ ಸಿದ್ಧತೆಗಳನ್ನ ನಡೆಸಿರುವುದರ ಬಗ್ಗೆ ಅಮೃತಕ್ಕೆ ಮಾಹಿತಿ ಸಿಕ್ಕಿದೆ. ಬೇದ್ರ ಯಾನೆ ಅಬೂಬಕ್ಕರ್, ನಿತ್ಯಾನಂದ ಕೋಳೂರು, ಶಮ್ಮಿ ಬಿಸಿ ರೋಡ್, ಅರ್ಪಿತ್, ಅನಿಲ್ ಬಂಗೇರೆ ಇವರೆಲ್ಲ ಕಂಬಳದಲ್ಲಿ ಬೈರಾಸ್, ಗುಡುಗುಡು, ಅಂದರ್ ಬಾಹರ್ ನಡೆಸಲು ಈಗಾಗಲೇ ಟೆಂಟ್ ಹಾಕಿಕೊಂಡು ರೆಡಿಯಾಗಿದ್ದಾರೆ. ಒಂದೆಡೆ ಕಂಬಳ ನಡೀತಾ ಇದ್ರೆ ಇನ್ನೊಂದೆಡೆ ಈ ಜೂಜುಕೋರರು ಕಂಬಳದ ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅಮಾಯಕ ಜನರನ್ನ ಜೂಜಾಡಿಸಿ ಬೀದಿಗೆ ತರುವ ಹುನ್ನಾರ ನಡೆಸಿದ್ದಾರೆ. ಇದೇ ತರಹ ಬೈರಾಸ್ ಮತ್ತು ಗುಡುಗುಡು ಮಂಗಳೂರು ಸಮೀಪದ ಕೇರಳದ ಗಡಿ ಮಂಜೇಶ್ವರದಲ್ಲಿ ಇಲ್ಲಿಂದಲೇ ಕೆಲವರು ಹೋದವರು ಜೂಜಾಡಿ ಒಬ್ಬನ ಕೊಲೆಯಾಗಿದೆ ಎಂದು ತಿಳಿದು ಬಂದಿದೆ. ಇದು ಮಂಜೇಶ್ವರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಹೀಗಾಗಿ ಮಂಗಳೂರು ಪೊಲೀಸ್ ಕಮಿಷನರ್ ಅಗರ್ವಾಲ್ ಅವರೇ, ಬಜ್ಪೆ ಠಾಣಾ ಇನ್ಸ್ಪೆಕ್ಟರ್, ಮಂಗಳೂರು ಸಿಸಿಬಿ ಎಸಿಪಿಯವರಾದ ಮನೋಜ್ ಕುಮಾರ್ ಅವರೇ, ಇನ್ಸ್ಪೆಕ್ಟರ್ ರಫೀಕ್ ಅವರೇ, ಎಚ್ಚರ ಎಚ್ಚರ, ಈ ಜೂಜುಕೋರರಿಗೆ ಈಗಲೇ ಕಡಿವಾಣ ಹಾಕಿ ಕಾರ್ಯಕ್ರಮದಲ್ಲಿ ಯಾವುದೇ ಅಪಸ್ವರ ಬರದಂತೆ ನೋಡಿಕೊಳ್ಳಿ. ಡಿಸಿಎಂ ಉಪಸ್ಥಿತರಿರುವ ಈ ಕಾರ್ಯಕ್ರಮದಲ್ಲಿ ಜೂಜು ನಡೆದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಕೆಟ್ಟ ಹೆಸರು. ಇದನ್ನ ತಡೆಯಬೇಕಾದ ಗುರುತರ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಈ ಕೂಡಲೇ ಎಚ್ಚೆತ್ತುಕೊಳ್ಳಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.